This program aims to bridge the gap between the industry requirement and academic curriculum, enabling faculty to deliver high quality education and research in the beacon of excellence in the field of logistics and our today's chief guest, resource person for this faculty development program, Shri Pramod Kumar Jain sir, to share his thoughts, knowledge and expertise with us. Please, sir.
TCI Freight is India's foremost surface transport entity. The division is fully equipped to provide multimodal transport solutions for cargo of engine or product segment. TCI Seaways Division has extended lands connecting India across the western, eastern and southern ports of India. Our cold chain services offer integrated solutions to meet temperature-controlled warehousing and from varied industries. TCI Express is the only express cargo company having its own setup across India, reinforced with a team expert professionals and multiple delivery points. Of rail, road, multimodal logistics, it offers a reliable, cost-effective and sustainable suite of services. Our joint venture with Mitsui and
ಹೇಳಿ.
ನನ್ನ ಹೆಸರು ಸಂಜನಾ. ನಾನು BBA department student, IBMR college, Hubli. So ಇವತ್ತು ನಮ್ಮ ಕಾಲೇಜಿಗೆ ಪ್ರಮೋದ್ ಕುಮಾರ್ ಜೈನ್, the CEO of TCI ಮತ್ತು ಗ್ಲೋಬಲ್ ಹೆಡ್ ಆಗಿರುವಂಥ ಅವರು ಬಂದಿರೋದು. ಫಸ್ಟ್ ಮೊದಲನೇದಾಗಿ ಅಂತಹ ವ್ಯಕ್ತಿತ್ವ, ಅಂಥ ವ್ಯಕ್ತಿಯನ್ನು ನಾವು ನೇರವಾಗಿ ಭೇಟಿ ಆಗಿದ್ದಕ್ಕೆ, ಅವರ ಜೊತೆ ಮಾತನ್ನಾಡಿದ್ದಕ್ಕೆ, ಪ್ರಶ್ನೋತ್ತರ
ಕೇಳಿದ್ದಕ್ಕೆ,
ಹಾಗೆ ಅವರಿಂದ ನಾಲೆಜ್ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಆಗಲಿ, ಅವರಿಂದ ಕಲಿತು ತುಂಬಾ ಗ್ರೇಟ್ಫುಲ್ ಮೂಮೆಂಟ್ ಆಗಿದೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಅಂಥ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳನ್ನು ಮೀಟ್ ಆಗೋಕ್ಕೆ ಸ್ಟೂಡೆಂಟ್ಸಿಗೆ ಎಲ್ರಿಗೂ ಆಪರ್ಚುನಿಟಿ ಸಿಗಲ್ಲ. ಬಟ್ ಅವರಾಗಿ ನಮ್ಮ ಕಾಲೇಜಿಗೆ ಬಂದಿರುವಂಥದ್ದು ಫಸ್ಟ್ಲಿ ನಮ್ಮ ಕಾಲೇಜಿಗೆ ಒಂದು ಬ್ಲೆಸ್ಫುಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಸೊ ಅವರು ಅಪ್ಕಮಿಂಗ್
ಅವ್ರು ಯಾವ ಥರ ಎಕ್ಸ್ಪ್ಲೇನ್ ಮಾಡಿದರು ನಿಮಗೆ ವಿದ್ಯಾರ್ಥಿಗಳಿಗೆ?
ಅವರು ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಇವಾಗಿನ ಕಾಲದಲ್ಲಿ ಎಲ್ಲ ಎಲ್ಲ ಸ್ಟ್ರೀಮ್ಸಲ್ಲೂ BSc, BCom, arts ಎಲ್ಲ ಸ್ಟ್ರೀಮ್ಸ್ ಕೂಡ ಇಂಪಾರ್ಟೆಂಟ್ ಇದೆ. ಎಲ್ಲ ಸ್ಟ್ರೀಮ್ಸಲ್ಲೂ ಕೂಡ ಜಾಬ್ ಆಪರ್ಚುನಿಟೀಸ್ ಇದೆ. ಕೆಲವೊಂದು ಸ್ಟೂಡೆಂಟ್ಸ್ ಅನ್ಕೋತಾರೆ, ಇಲ್ಲ ನಾನು BSc ಮಾಡ್ತಾ ಇದ್ದೀನಿ, ನಂಗೆ ಆಪರ್ಚುನಿಟಿ ಇಲ್ಲ, BBA ಮಾಡ್ತಾ ಇದ್ದೀನಿ, ನನಗಿಲ್ಲ. ಸೊ ಆ ಥರ ಇಲ್ಲ, ಎಲ್ಲ ಕಡೆನೂ ಅವಕಾಶಗಳಿದೆ. ಆ ಅವಕಾಶಗಳನ್ನು ನಾವು ಸ್ಟೂಡೆಂಟ್ಸ್ ಯಾವ ಥರ ಪಡ್ಕೋಬೇಕು, ಆ ಪಡ್ಕೋಬೇಕಂದ್ರೆ ನಾವು ಏನು ಬೇಕು, ನಾವು ಯಾವ ಥರ ಅದಕ್ಕೆ ಸಿದ್ಧರಾಗಬೇಕು, ಇವಾಗಲೇ first year, second year, third year ಈ 3 ವರ್ಷದ ಸಮಯವನ್ನು ಯಾವ ರೀತಿಯಾಗಿ ನಾವು ಬಳಸ್ಕೋಬೇಕು ಅಂತ ಎಂಬುದನ್ನು ತುಂಬಾ ಉದಾಹರಣೆಗಳೊಂದಿಗೆ ವಿವರಿಸಿದ್ರು. ಹಾಗೆ ಅವರು ಬಂಬು ಮರವನ್ನು ಎಕ್ಸಾಂಪಲ್ ಆಗಿ ತಗೊಂಡ್ರು. ಆಮೇಲೆ ಯಾವ ಥರ ಇವಾಗಿನ ಕಾಲದ ಜನರು, ಇವಾಗಿನ ಕಾಲದ ಮಕ್ಕಳು ಸ್ಟಾರ್ಟಪ್ ಮಾಡಬೇಕು, ಕಂಪ್ನೀಸ್ನ ತಮ್ಮದಾದಂಥ ಸ್ವಂತ ಕಂಪನಿನ ಕಟ್ಟಬೇಕು, ದುಡ್ಡು ಮಾಡಬೇಕು, ರಿಚ್ ಆಗಬೇಕು, ಈ ಥರ ಎಲ್ಲನೂ ಅನ್ಕೋತಾರೆ. ಆದರೆ ಸಕ್ಸಸ್ ಅನ್ನುವಂಥದ್ದು ಅಷ್ಟು ಈಸಿಯಾಗಿ ಬರಲ್ಲ. ಆ ಯಶಸ್ಸು, ಆ ಸಾಧನೆ ನಮ್ಮದಾಗಬೇಕಂದ್ರೆ ಯಾವ ಥರ ನಾವು ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡಬೇಕು, ಯಾವ ಥರ ನಮ್ಗೆ ರಿಸಲ್ಟ್ಸ್ ಬೇಕು, ಸೊ ಅದ್ರ ಮೇಲೆ ಯಾವ ಥರ ವರ್ಕ್ ಮಾಡಬೇಕು ಅಂತ ನಮ್ಗೆ ಮೋಟಿವೇಟ್ ಮಾಡಿದರು. ಸೊ ಇದು ಅವ್ರ ಜೊತೆ ಮಾತಾಡಿರುವಂಥದ್ದು ಅವಕಾಶ ಆಗಲಿ, ಸೊ ಇದು ನಾನು ತುಂಬಾ ಧನ್ಯವಾಗಿರ್ತೀನಿ ಯಾವಾಗಲೂ. ಧನ್ಯವಾದಗಳು.